ಹಾಸನದಲ್ಲಿ ಇವತ್ತು ಒಂದು ಇತಿಹಾಸ ಸೃಷ್ಟಿ ಆಯ್ತು, ಮೈಲುಗಲ್ಲಾಯ್ತು ಈ ದಿನ.
ಶಿಳ್ಳೆ ಚಪ್ಪಾಳೆ ಒಂದು 10 ಸೆಕೆಂಡ್ ಹಾಕಿಸ್ಕೋಬೋದು, ಆದರೆ ಗಂಟೆಗಟ್ಟಲೆ ಹೊಡೆಯೋದೈತಲ್ಲ, ಹಾರ್ಟ್ಲಿ ಮಾಡೋದಿದೆಯಲ್ಲ, ಅವೆಲ್ಲ ಅದೇ ನೀವೇ ಹೇಳ್ಬೇಕು, ಅದು ಅಕೌಂಟಬಿಲಿಟಿ ಯಾವ ಥರ ನಡೀತು ಅಂತ.
ಬಾಲಿವುಡ್ ಸೆಲೆಬ್ರಿಟಿಗಳಿಗಿರೋ ಕ್ರೇಜ್ ಇದೆಯಲ್ಲ ಅಂತ ಸಿದ್ದರಾಮಯ್ಯನವ್ರಿಗೆ.
ಬಾಲಿವುಡ್ ಸೆಲೆಬ್ರಿಟಿಗಳಿಗೆ ಅವ್ರ ಸಿನಿಮಾದಲ್ಲಿ ರೀಲ್ಸ್ ಮಾಡ್ತಾರೆ, ರೀಲ್ ಹಂಗಾಗಿ ಅವರಿಗೆ ಇರ್ತಾರೆ ಅಭಿಮಾನಿಗಳು. ಇದು ರಿಯಲ್ ಸಿಂಗಮ್.
ಈ ಒಂದು ಜನಪ್ರಿಯತೆ ಮತ್ತು ಅಹಿಂದ ಲಗೇಸಿಯನ್ನ ಯಾರು ಕ್ಯಾರಿ ಮಾಡ್ತಾರೆ ಅಂತ ಈಗ ಯಂಗ್ಸ್ಟರ್ಗಳು ನೀವು ಇದ್ದೀರಾ, ಮುಂದೆ ಯಾರು ಕ್ಯಾರಿ ಮಾಡ್ತಾರೆ ಅಂತ?
ಯತೀಂದ್ರ ಸಿದ್ದರಾಮಯ್ಯನವರು ಇದ್ದಾರೆ, ಭೈರತಿ ಸುರೇಶ್ ಅಣ್ಣ ಇದ್ದಾರೆ, ನೆಕ್ಸ್ಟ್ ಜನರೇಷನ್ ನಾಯಕರವರು. ಅವರು ತೋರ್ಕೊಟ್ಟಂಥ ಹಾದಿಲಿ ಸಿದ್ದರಾಮಯ್ಯನವರ ತತ್ವ ಸಿದ್ಧಾಂತ ನಾವು ಅಳವಡಿಸ್ಕೊಂಡು ಮುಂದಕ್ಕೆ ನಾವು ಜನಕ್ಕೆ ಎಷ್ಟಾಗುತ್ತೆ ಅಷ್ಟು ಅನುಕೂಲ ಮಾಡ್ಕೊಡ್ತಾ ಹೋಗ್ತೀವಿ.
ಹಸಿರು ಶಾಲ್ ಹಾಕ್ತೀರಾ, ನೇಗಿಲು ಕೊಡ್ತೀರಾ ಸಿದ್ದರಾಮಯ್ಯನವ್ರಿಗೆ, ಏನಂದ್ರೆ ಸಾಹೇಬ್ರಾಗ ನಿಮಗೆ?
ಎದ್ ನಿಂತ್ಕೊಂಡು ನೇಗ್ಲನ್ನ ಭೀಮನ್ ಗದೆ ಹಿಡ್ದಂಗೆ ಹಿಡಿದ್ರು. ಜನ ಸೇರಿದಂಥ ಲಕ್ಷಾಂತರ ಜನ ಹುಚ್ಚೆತ್ಕೊಂಡ್ಬಿಟ್ರು. ನಮಗಿದೆಲ್ಲ ಒಂಥರ ನಮ್ಮ ಲೈಫಲ್ಲಿ ಮೈಲ್ಗಲ್ಲು.
ದಿವಾಕರ್ ಗೌಡ್ರು ಮುಂದೆ 2028ಕ್ಕೆ MLA ಆಗ್ತಾರೆ ಅರ್ಕಲ್ಗೂಡಿಂದ.
ಅದು ಜನ ಆಶೀರ್ವಾದ, ಪಕ್ಷದ ಆಶೀರ್ವಾದ, ದೇವರ ಆಶೀರ್ವಾದ ಇದ್ರೆ ಹಾಗೆ ಆಯ್ತು.
ಮುಂದಿನ ಚುನಾವಣೆಗಾದ್ರೂ ಎಷ್ಟು ಟಿಕೆಟ್ ಜಿಲ್ಲೆಯಲ್ಲಿ ಕೇಳ್ತೀರಾ ಅಂತ?
ನೆಕ್ಸ್ಟು ಹಾಸನಲ್ಲಿ ಅಹಿಂದ ಅನ್ನೋದಕ್ಕಿಂತಲೂ OBCಗೆ ಒಂದು ಟಿಕೆಟ್ನ ಕೊಡ್ತೀವಿ ಅಂತ ಆಲ್ರೆಡಿ ಮೀಟಿಂಗ್ ಮಾಡಿದ್ದಾರೆ.
ಸಮಾವೇಶದಿಂದ ಮುಂದಿನ ವಿಧಾನಸಭಾ ಚುನಾವಣೆಗೆ ಕ್ಲೀನ್ ಸ್ವೀಪ್ ಮಾಡ್ತೀರಾ?
100% ಸ್ಟ್ರಾಟಜಿ ಮಾಡಿದರೆ 7ಕ್ಕೆ 7 ಗೆಲ್ಬೋದು.
JDSನ ಭದ್ರಕೋಟೆ ಹಾಸನದಲ್ಲಿ ನಡೆದಂತಹ ಸಮಾವೇಶ ಈಗ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂದೇಶವನ್ನು ರವಾನೆ ಮಾಡಿದೆ. ಸಿದ್ದರಾಮಯ್ಯವರು ಪ್ರಗತಿಪರರು ಮತ್ತು ಸ್ವಾಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷ ಏನು ನಿರೀಕ್ಷೆಯನ್ನು ಮಾಡಿತ್ತು, ನಿರೀಕ್ಷೆಗೂ ಮೀರಿ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಒಂದು ಪ್ರೀತಿಯನ್ನು ಮೆರೆದಿದ್ದಾರೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಹಾಸನ ಜಿಲ್ಲಾ ಕಿಸಾನ್ ಅಧ್ಯಕ್ಷರು ಮತ್ತು ಅರ್ಕಲ್ಗೂಡಿನ ಕಾಂಗ್ರೆಸ್ನ ಮುಖಂಡರು ಕೂಡ ಇದ್ದಾರೆ, ಅವ್ರು ಮಾತಾಡ್ತೀನಿ. ಸರ್ ನಮಸ್ಕಾರ. ಎರಡನೇ ಸಿದ್ದರಾಮೋತ್ಸವ ಅಂತ ಜನ ಮಾತಾಡ್ಕೊಳ್ತಾ ಇದ್ರು ಸರ್, ಆಕ್ಚುಲಿ ಎಷ್ಟು ಕ್ರೌಡ್ ಗ್ಯಾದರ್ ಆಗಿತ್ತು ಅಂತೇಳಿ?
ಅದೇ 5 ಲಕ್ಷ ಜನ ಕ್ರೌಡು ಇತ್ತು. ಯಾಕಂದರೆ ನಾವು ಅಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟೇ 3 ಲಕ್ಷ ಇತ್ತು. ಮತ್ತು ನಿಂತಿದ್ದ ಜನ, ಆಚೆ ಕಡೆ ಇದ್ದ ಜನ, ಮತ್ತು ಡೈರಿ ಸರ್ಕಲಿಂದ ಆಚೆ ಫ್ಲೋಟಿಂಗು ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನೂ ಸುಮಾರು 600-700 ಬಸ್ ಜನ ಒಳಗಡೆನೆ ಬರೋಕ್ಕಾಗಿಲ್ಲ, ತುಂಬ ಟ್ರಾಫಿಕ್ ಆಗಿ. ಯಾಕಂದರೆ ಕಾರ್ಯಕ್ರಮ ಮುಗಿದ್ಮೇಲೆ ನಾವು ಬಂದ್ವಲ್ಲ, ಸುಮಾರು 4 ಕಿಲೋಮೀಟ್ರು ಜನಸ್ತೋಮ ಅಂದರೆ ನಾವು ಅದನ್ನು ರೀಚ್ ದಾಟೋಕ್ಕೆ 1 ಅವರ್ ತಗೊಂಡು, ಅದು CM protocol ಇರೋ ರಸ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಜನ ಯಾವ ಲೆವೆಲಿಗೆ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ಬೆಂಬಲ ಕೊಡ್ತಾರೆ ಅನ್ನೋದು ಕಣ್ಮುಂದೆ ಸಾಬೀತದು.
ಹಾಸನದಲ್ಲಿ ಇವತ್ತು ಒಂದು ಇತಿಹಾಸ ಸೃಷ್ಟಿ ಆಯಿತು, ಮೈಲುಗಲ್ಲಾಯಿತು ಈ ದಿನ.
100%. ಈಗ ನೀವೇ ಹೇಳ್ಬೇಕು, ನೀವೇ ಅಲ್ಲಿ ಕಣ್ಣಾರ ನೋಡ್ದಂಥವ್ರು ಆ ಜನಸ್ತೋಮ. ಮತ್ತು ಅವರು ನಮ್ಮ CM DCM ಸಾಹೇಬರು ಮಾತಾಡ್ಬೇಕಾದ್ರೆ ಪ್ರತಿ ಮಾತಿಗೂ ಜನರ ಶಿಳ್ಳೆ ಚಪ್ಪಾಳೆ ಇದೆಯಲ್ಲ, ಅದೆಲ್ಲ ಅಭಿಮಾನಕ್ಕೆ ಬರೋ ಅಂಥದ್ದು, ನ್ಯಾಯಯುತವಾದಂಥ ಒಂದು ಶಿಳ್ಳೆ ಚಪ್ಪಾಳೆ ಅದು. ಯಾಕಂದರೆ ನಾವು ದುಡ್ಡು ಕೊಟ್ಟು ಶಿಳ್ಳೆ ಚಪ್ಪಾಳೆ ಒಂದು 10 ಸೆಕೆಂಡ್ ಹಾಕಿಸ್ಕೋಬೋದು, ಆದರೆ ಗಂಟೆಗಟ್ಟಲೆ ಹೊಡೆಯೋದೈತಲ್ಲ, ಹಾರ್ಟ್ಲಿ ಮಾಡೋದಿದೆಯಲ್ಲ, ಅವೆಲ್ಲ ಅದೇ ನೀವೇ ಹೇಳ್ಬೇಕು, ಅದು ಅಕೌಂಟಬಿಲಿಟಿ ಯಾವ ಥರ ನಡೀತು ಅಂತ.
ಬಹುಸಂಖ್ಯಾತವಾಗಿ ನಾನು ನೋಡಿದಂಥ ಸಂದರ್ಭದಲ್ಲಿ ಏನು ಅಹಿಂದ ವರ್ಗ ಏನಿದೆ, ಈ ವರ್ಗದ ಜನ ಕೇವಲ ಹಳೆ ಮೈಸೂರು ಪ್ರಾಂತ್ಯ ಅಲ್ಲ, ರಾಜ್ಯದ ಮೂಲೆ ಮೂಲೆಗೂ ಕೂಡ ಬಂದಿದ್ರು. ಸಿದ್ದರಾಮಯ್ಯನವರ ಭಾವಚಿತ್ರಗಳನ್ನ ತಲೆ ಮೇಲೆ ಹೊತ್ಕೊಂಡು ಬರ್ತಾಯಿದ್ರು. ಎಷ್ಟೋ ಜನ ಟಗರು ಅಂತ ಹಣೆ ಮೇಲೆ ಬರ್ಸಿದ್ರು, ಹೌದು ಹುಲಿ ಅಂತ ಬರ್ಸಿದ್ರು. ಏನೊಂಥರ ಬಾಲಿವುಡ್ ಸೆಲೆಬ್ರಿಟಿಗಳಿಗಿರೋ ಕ್ರೇಜ್ ಇದೆಯಲ್ಲ ಅಂತ ಸಿದ್ದರಾಮಯ್ಯನವ್ರಿಗೆ.
ಬಾಲಿವುಡ್ ಸೆಲೆಬ್ರಿಟಿಗಳಿಗೆ ಅವ್ರ ಸಿನಿಮಾದಲ್ಲಿ ರೀಲ್ಸ್ ಮಾಡ್ತಾರೆ, ರೀಲ್ ಅದು, ಹಂಗಾಗಿ ಅವರಿಗೆ ಇರ್ತಾರೆ ಅಭಿಮಾನಿಗಳು. ಇದು ರಿಯಲ್ ಸಿಂಗಮ್ಮು. ಹಂಗಾಗಿ ನೀವೇ ನೋಡಿದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ, ತಲೆಯಲ್ಲೆಲ್ಲ ಹಾರ್ಟಲ್ಲಿ ಜನ ಬರಸ್ ಇಟ್ಕೊಬಿಟ್ಟವ್ರೆ. ಮತ್ತು ಸಾಹೇಬ್ರು ಹೆಚ್ಚು ಕಮ್ಮಿ ಒಂದು 1 ಅವರ್ ಭಾಷಣ ಮಾಡಿದ್ರೇನೋ, 1 ಅವರು ಜನ ಎದ್ದೋಗ್ದಂಗೆ ಪ್ರತಿ ಮಾತಿಗೂ ಅದೇನೋ ಒಂಥರ ಮೈ ರೋಮಾಂಚನ, ಅದೊಂದು ಶಕ್ತಿ ಸಹ ಅದು ಸಿದ್ದರಾಮಯ್ಯನವರು ಅಂದರೆ.
ಅದೇ ಈ ಮೈತ್ರಿ ನಾಯಕರು ಸಿದ್ದರಾಮಯ್ಯನವ್ರನ್ನ ಎಷ್ಟು ಪರ್ಸನಲ್ ಟಾರ್ಗೆಟ್ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಅಷ್ಟು ಸಿದ್ದರಾಮಯ್ಯವರ ನಾಯಕತ್ವ ಮತ್ತು ಅವರ ಅಭಿಮಾನಿಗಳ ಸಂಖ್ಯೆ ದ್ವಿಗುಣ ಆಗ್ತಿದೆಯಾ ಅಂತ.
ಹೌದೌದೌದು. ಈಗ ಒಂದು ಕಲ್ಲನ್ನ ಶಿಲೆ ಮಾಡ್ಬೇಕಾದ್ರೆ ಅದಕ್ಕೆ ಪೆಟ್ಟುಳಿ ಕೊಡ್ತಾ ಇರ್ಬೇಕಂತೆ. ಹಂಗೆ ಅವ್ರು ಪೆಟ್ಟುಳಿ ಕೊಟ್ಟು ಕೊಟ್ಟು ಅಮೃತ ಶಿಲೆ ಮಾಡಾಕ್ಯಾರ ಅಷ್ಟೆ. ಅಯೋಧ್ಯೆ ರಾಮನ್ ಟೈಪ್, ಅಯೋಧ್ಯೆ ರಾಮನ್ ಟೈಪ್ ಸಿದ್ದರಾಮಯ್ಯನವರು.
ಯಾರು
ಸಿದ್ದರಾಮ, ಸಿದ್ದರಾಮಯ್ಯ, ಹೌದು, ಹೆಸರಲ್ಲೇ ರಾಮ ಇದೆ, ಶಿವ ಇದ್ದಾನೆ, ಅದೊಂಥರ.
ಹೆಸರಲ್ಲೇ ಇದೆ ರಾಮ. ನಿಮ್ಗೆ ಅನ್ಸುತ್ತೆ ಸರ್, ನೀವೊಬ್ಬರು ಹಿಂದುಳಿದ ವರ್ಗದ ನಾಯಕರಿದ್ದೀರಿ, ಒಂದು ಹಳ್ಳಿಯಿಂದ ಬಂದಂಥ ಒಂದು ರೈತಾಪಿ ವರ್ಗದಿಂದ ಬಂದಂಥ ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ಜನಪ್ರಿಯತೆಯನ್ನು ಗಳಿಸಿದರೆ, ಈ ಒಂದು ಜನಪ್ರಿಯತೆ ಮತ್ತು ಈ ಅಹಿಂದ ಲಗೇಸಿಯನ್ನು ಯಾರು ಕ್ಯಾರಿ ಮಾಡ್ತಾರೆ ಅಂತ ಈಗ ಯಂಗ್ಸ್ಟರ್ಗಳು ನೀವು ಇದ್ದೀರಾ, ಮುಂದೆ ಯಾರು ಕ್ಯಾರಿ ಮಾಡ್ತಾರೆ ಅಂತ ಹೇಳಿ
ಅಲ್ಲ, ಯಾರು ನ್ಯಾಯಯುತವಾಗಿ ಜನರಿಗೆ ನ್ಯಾಯ ಕೊಡ್ಸೋಕೆ ಓಡಾಡ್ತಾರೆ ಅಂಥವ್ರು ಕ್ಯಾರಿ ಮಾಡೇ ಮಾಡ್ತಾರೆ.
ಯಾರಿದ್ದಾರೆ ಸರ್ ಆ ಥರದ್ರೀಗ?
ತಿಂದ್ರೆ ಸಿದ್ದರಾಮಯ್ಯನವ್ರು ಇದ್ದಾರೆ, ಭೈರತಿ ಸುರೇಶ್ ಅಣ್ಣ ಇದ್ದಾರೆ, ನೆಕ್ಸ್ಟ್ ಜನ್ರೇಷನ್ ನಾಯಕರವರು. ಅವರು ತೋರ್ಕೊಟ್ಟಂಥ ಹಾದಿಲಿ ಸಿದ್ದರಾಮಯ್ಯನವರ ತತ್ವ ಸಿದ್ಧಾಂತ ನಾವು ಅಳವಡಿಸ್ಕೊಂಡು ಮುಂದಕ್ಕೆ ನಾವು ಜನಕ್ಕೆ ಎಷ್ಟಾಗುತ್ತಷ್ಟು ಅನುಕೂಲ ಮಾಡಿಕೊಡ್ತಾ ಹೋಗ್ತೀವಿ.
ಅಹಿಂದ ಅಂದರೆ ಕೇವಲ ಕುರುಬ ಸಮುದಾಯದ ನಾಯಕರು ಮಾತ್ರ ಆಗ್ಬೇಕಾ, ಬೇರೆ ಸಮುದಾಯದವ್ರು ಯಾರು ಆಗ್ಬಾರ್ದಾ?
ಇಲ್ಲ ಇಲ್ಲ, ಆ ಥರ ಅಲ್ಲ. ಈಗ ನಾವು ಯಾವತ್ತೂ ಒಂದು ಜಾತಿ ಬ್ರ್ಯಾಂಡ್ ಹಾಕಲ್ಲ. ನಾವು ರಾಜಕೀಯವಾಗಿ ಜನಗಳಿಗೆ ಹೆಲ್ಪ್ ಮಾಡಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡ್ರೆ ರಾಜಕೀಯವಾಗಿ ಶಕ್ತಿ ಬೇಕು. ಶಕ್ತಿ ಬೇಕು ಅಂತ ಬಂದಾಗ ಈಗ ಅಹಿಂದ ವರ್ಗ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಇವತ್ತು ಬರೀ ಅಹಿಂದ ವರ್ಗ ಅಷ್ಟೇ ಅಲ್ಲ ಬಂದಿದ್ದು. ಈಗ ನಾನೇ ನಮ್ಮ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 26-27 ಬಸ್ಸು ಬರೀ ಒಕ್ಕಲಿಗರನ್ನೇ ಕರ್ಕೊಬಂದಿದ್ದೀನಿ, ಲಿಂಗಾಯತರುಗಳು ಕರ್ಕೊಬಂದಿದ್ವಿ, ಲಿಂಗಾಯತರ ಅಧ್ಯಕ್ಷಗಳೇ ಸುಮಾರು ಜನ ಬಂದಿದ್ದರು. ಹಂಗಾರೆ ಅವ್ರ ಅಹಿಂದನ ಅದ ಒಂದಕ್ಕೆ ಬ್ರ್ಯಾಂಡ್ ಆಗಲ್ಲ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಮಾಜಿಕ ನ್ಯಾಯದಡಿ ಐತೆ,
ಆದರೆ ನಿಮ್ಗೆ ಅನಿಸಿದೆಯಾ ಒಂದು ಜಾತಿಯನ್ನು ಇಟ್ಕೊಂಡು ಯಾರು ಪೊಲಿಟಿಕಲಿ ಸಸ್ಟೈನ್ ಆಗಕ್ಕಾಗಲ್ಲ ಅಂತ?
ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದು ಜಾತಿಲಿ ನಾನು ಗೆಲ್ತೀನಿ ಅಂದ್ರೆ ಸುಳ್ಳು. ನಮಗೆ ಎಲ್ಲ ಬಡವರು, ಮಿಡ್ಲ್ ಕ್ಲಾಸ್ ಪೀಪಲ್ಸು, ಶ್ರೀಮಂತ ವರ್ಗದವರು ನಾವು ಮಾಡೋ ಅಂಥ ಸಾಮಾಜಿಕ ನ್ಯಾಯದಡಿ ಸಪೋರ್ಟ್ ಮಾಡಿರಷ್ಟೇ. ಇವತ್ತೇನು ಕಾಂಗ್ರೆಸ್ 138 ಸೀಟ್ ಯಾವ ಥರ ಬರ್ತೇಳಿ, ಯಾವ್ದಾರು ಒಂದು ಜಾತಿ ಓಟ ಅದು ಎಲ್ಲ ಸಮಾಜದವರು 50%ಕ್ಕಿಂತ ಜಾಸ್ತಿ ಓಟ್ ಕೊಟ್ಟರು. ಅದರಲ್ಲಿ ಅಹಿಂದ ವರ್ಗ 70% ಓಟ್ ಕೊಟ್ಟಿದ್ದು. ಹಂಗಾಗಿ 138 ಸೀಟ್ ಬರೋಕ್ಕಾಗಿತ್ತು.
ವೇದಿಕೆ ಮೇಲೆ ಹಸಿರು ಶಾಲು ಹಾಕ್ತೀರಾ, ನೇಗಿಲು ಕೊಡ್ತೀರಾ ಸಿದ್ದರಾಮಯ್ಯನವ್ರಿಗೆ, ಏನಂದ್ರು ಸಾಹೇಬ್ರಾಗ ನಿಮಗೆ?
ತುಂಬ ಖುಷಿಪಟ್ರು ಅವರು. ಅವರೇ ಎದ್ದು ನಿಂತ್ಕೊಬಿಟ್ರು. ಎದ್ದು ನಿಂತ್ಕೊಂಡು ನೇಗ್ಲನ್ನ ಭೀಮನ್ ಗದೆ ಹಿಡ್ದಂಗೆ ಹಿಡಿದ್ರು. ಜನ ಸೇರಿದಂಥ ಲಕ್ಷಾಂತರ ಜನ ಹುಚ್ಚೆದ್ದು ಕುಣಿದ್ಬಿಟ್ರು ಆತಗೆ. ನಮಗಿದೆಲ್ಲ ಒಂಥರ ನಮ್ಮ ಲೈಫಲ್ಲಿ ಮೈಲ್ಗಲ್ಲು.
ತುಂಬ ಜನ ಮಣ್ಣಿನ ಮಕ್ಕಳು ಅಂತೇಳಿ ನೇಗಿಲುಗಳು ಪಡ್ಕೊಳ್ತಾ ಇದ್ರು. ಈಗ ಸಿದ್ದರಾಮಯ್ಯನವ್ರಿಗೆ ನೀವು ನೇಗಿಲು ಕೊಟ್ಟಿದ್ದೀರಿ.
ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೊಟ್ಟೆ, DKಶಿ ಸಾಹೇಬ್ರಿಗೂ ಕೊಟ್ಟೆ. ಇಬ್ಬರು ಈ ಹಾಸನದಲ್ಲಿ ಏನಾಗುತ್ತೆ ಅಂದರೆ ರೈತಾಪಿ ವರ್ಗ ಜಾಸ್ತಿ, ಇಲ್ಲಿ ಜಮೀನಲ್ಲಿ ದುಡಿಮೆ ಮಾಡ್ಕೊಂಡು ತಿನ್ನೋರೇ ಜಾಸ್ತಿ. ಹಾಗಾಗಿ ಅದೊಂಥರ ಸಂಕೇತ ನಮ್ಮ ಹಾಸನದ ಹಾಸನ ಮಂಡ್ಯ ಭಾಗ.
ಅಂದರೆ ದಿವಾಕರ್ ಗೌಡ್ರವ್ರಿಗೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಟ್ಟಿದೆ ಹಸಿರು ಸಾಲು ಅಂತ ಅರ್ಕಲ್ಗೋಡಲ್ಲಿ.
ದೇವರಣಗ್ಲೂ ಸತ್ಯ. ನಾನು ಬಂದಿದ್ದೆ ರೈತ ಸಂಘಟನೆಯಿಂದ. ನಂದೊಂದು ತಪ್ಪೇನಾಯಿತು ಅಂದರೆ, ನಾನು BJPಗೆ ಹೋಗಿ ಎಲ್ಲ ಆಸ್ಪಿರೆಂಟಾಗಿ ಒಂದೇ ತಿಂಗಳಿಗೆ ಅಲ್ಲಿ ನಮಗೆ ಜಾಸ್ತಿ ಮಾನ್ಯತೆ ಸಿಗಲಿಲ್ಲ ಅಂತ ರಾಜೀನಾಮೆ ಕೊಟ್ಟು ಮತ್ತು ಪಕ್ಷೇತರ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿ, ಅದಾದಮೇಲೆ MP ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಗೆ ಬಂದಿದ್ದು. ಇದೇನಾಯಿತು ಅಂದರೆ ಕೆಲವು ಸ್ವಲ್ಪ ನೆಗೆಟಿವ್ ಆಯ್ತು ನಮಗೆ. ಏನು ನೆಗೆಟಿವ್ ಆಯಿತು? ನಮ್ಮ BJPಲಿದ್ದಾಗ ಒಂದು ವರ್ಗ ಸಪೋರ್ಟ್ ಮಾಡೋದು, ಪಕ್ಷೇತರಕ್ಕೆ ಮಾಡಿದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಕಾಂಗ್ರೆಸ್ ಅಂತ ಬಂದಾಗ ಸ್ವಲ್ಪ ಹಿಂದೆ ಮುಂದೆ ಆಯಿತು. ಈ ಥರ ಇರೋದ್ರಿಂದ ಈಗ ಮತ್ತೆ ನಾನು ಮಾಡಿರೋ ಜನಸೇವೆಗೆ ಅಷ್ಟು ಮೂರು ಪಕ್ಷದಲ್ಲಿರೋ ನಾಯಕರನ್ನು ನಮ್ಮ ಹತ್ರ ಕರ್ಕೊಬಂದಿದ್ದೀವಿ.
ಹಾಗಾದ್ರೆ ದಿವಾಕರ್ ಗೌಡ್ರು ಮುಂದೆ 2028ಕ್ಕೆ MLA ಆಗ್ತಾರೆ ಅರ್ಕಲ್ಗೋಡಿಂದ.
ಅದು ಜನ ಆಶೀರ್ವಾದ, ಪಕ್ಷದ ಆಶೀರ್ವಾದ, ದೇವರ ಆಶೀರ್ವಾದ ಇದ್ದರೆ ಹಾಗೆ ಆಯ್ತು. ಸಾಹೇಬ್ರ ಆಶೀರ್ವಾದ ಇದ್ದೇ ಇರುತ್ತೆ, ಆದರೆ ಪಕ್ಷ ಮಾನದಂಡಕ್ಕೆ ಬರುತ್ತಲ್ಲ, ನೋಡೋಣ. ನಾವು ಜನಗಳಿಗೆ ಸೇವೆ ಮಾಡ್ತಾರನ, ಪಕ್ಷ ನಮಗೆ ಗಮನಿಸುತ್ತೆ ಅಂತ
ಅಯೋಧ್ಯೆ ಶ್ರೀರಾಮನ ರೀತಿ ಸಿದ್ದರಾಮಯ್ಯನವ್ರನ್ನ ಕೆತ್ತಿ ಶಿಲೆಯನ್ನು ಮಾಡಿ ದೇವ್ರ ಥರ ಮೆರೆಸ್ತಾರೆ ಅಂತ. ಯಾಕಂದ್ರೆ ಅಹಿಂದ ಅನ್ನೋದೇ ಬೇಸಿಕಲಿ ಸಿದ್ದರಾಮಯ್ಯನವ್ರಿಗೊಂದು ದೊಡ್ಡ ಸ್ಟ್ರೆಂತು. ಬಟ್ ಹಾಸನದ ವಿಚಾರಕ್ಕೆ ಬಂದರೆ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಬ್ಬರೇ ಒಬ್ಬರು ಅಹಿಂದ ನಾಯಕರುಗಳಿಗೆ ಹಿಂದುಳಿದ ವರ್ಗದವ್ರಿಗೆ ಟಿಕೆಟೇ ಕೊಡಲ್ಲ. ಇದಕ್ಕೆ ಏನು ಅರ್ಥ ಕೊಡ್ತೀರಾ ಸರ್? ಅಹಿಂದ ವರ್ಗದವ್ರದ್ದು ಹಾಸನದಲ್ಲಿ ಓಟ್ ಬೇಕು, ವಿಧಾನಸಭೆಯಲ್ಲಿ ಟಿಕೆಟ್ ಕೊಡೋ ವಿಚಾರಕ್ಕೆ ಬಂದಾಗ ನೀವು ಸೋಲ್ತೀರಾ, ಗೆಲ್ಲಕ್ಕಾಗಲ್ಲ, ಇದು ಒಕ್ಕಲಿಗರ ಭದ್ರಕೋಟೆ, ಇನ್ನೊಂದು ಇನ್ನೊಂದು ಕಾರಣ ಹೇಳಿ ಮಿಸ್ ಮಾಡ್ತಾರೆ. ಅಬ್ಸಲ್ಯೂಟ್ಲಿ 53% OBC vote ಹಾಸನದಲ್ಲಿದೆ. ಬಟ್ ಯಾರು ನೀವು ಯಾಕೆ ಪವರ್ ಪ್ಲೇ ಮಾಡ್ತಾ ಇಲ್ವಾ, ಟಿಕೆಟ್ ಕೇಳ್ತಾ ಇಲ್ವಾ, ಏನು ಸಮಸ್ಯೆ ಆಗಿದೆ ಅಂತ ಹೇಳಿ?
ಇಲ್ಲ, ಇದುವರೆಗೂ ನನ್ನ ಪ್ರಕಾರ ಹಿಂದೆ ದೊಡ್ಡೇಗೌಡರು ಗೆದ್ದಿದ್ರು ಹೊಳೆನರಸೀಪುರದಲ್ಲಿ. ಅದು HD ರೇವಣ್ಣವ್ರ ಮುಂದೆ ಅತ್ಯಧಿಕ ಲೀಡಲ್ಲಿ ಗೆದ್ದಿದ್ರು. ಒಬ್ಬ ಮನುಷ್ಯ ಬರೆಯೋಕ್ಕೆ ಬರ್ದಲ್ಲಿರೋಂಥ ವ್ಯಕ್ತಿ ಆಸ್ಪತ್ರೆಯಲ್ಲಿದ್ದಂಥ ಮನುಷ್ಯನ ಜನ ಕರ್ಕೊಬಂದು ಜನನೇ ಫಂಡ್ ಹಾಕಿ ಸುಮಾರು ಲೀಡಲ್ಲಿ ಗೆಲ್ಲಿಸ್ತಾರೆ ಅಂದರೆ ಅಲ್ಲಿಗೆ ಅಹಿಂದ ತಾನೇ ಗೆದ್ದಿದ್ದು, ಅದು ಹೊಳೆನರಸೀಪುರದಲ್ಲಿ. ಈ ಕ್ಷೇತ್ರ ಮರು ವಿಂಗಡಣೆ ಆಗಿದೆ, ಹಳ್ಳಿ ಮೈಸೂರು ಇದಕ್ಕೆ ಹೋಗಿರ್ಬೋದು. ಇವತ್ತು ಅರಕಲಗೂಡು ಅಹಿಂದ ಕ್ಷೇತ್ರನೇ, 1.5 ಲಕ್ಷ ವೋಟರ್ಸು ಅಹಿಂದದರೇ ಇರೋದು ಅಲ್ಲಿ. ಯಾರು ಟಿಕೆಟ್ ಕೇಳಿಲ್ಲ ಅಂತ ನಾನು ಅನ್ಕೋತೀನಿ, ಯಾಕಂದ್ರೆ ನಾನು ಹೊಸಬ
ಗಂಟೆ ಕೇಳಿಲ್ಲ, ಓಕೆ. ಈಗ ತುಂಬ ಜನ ಇದ್ದೀರಾ, ಯಂಗ್ಸ್ಟರ್ಗಳು ಆಕ್ಟಿವ್ ಕೆಲಸ ಮಾಡ್ತಿದ್ದೀರಾ, ಸಿದ್ದರಾಮಯ್ಯರ ನಾಯಕತ್ವವನ್ನು ಒಪ್ಪಿದ್ದೀರಾ, ಮುಂದಿನ ಚುನಾವಣೆಗಾದರೂ ಎಷ್ಟು ಟಿಕೆಟ್ ಜಿಲ್ಲೆಯಲ್ಲಿ ಕೇಳ್ತೀರಾ ಅಂತ?
ಅಲ್ಲ. ಈಗ ಪಕ್ಷದ ಮಾನದಂಡದಲ್ಲಿ ಡಿಸ್ಟಿಕ್ಕಿಗೆ ಅಲ್ಲಿ ಒಂದು ಜನಸಂಖ್ಯೆ ಆಧಾರದ ಮೇಲೆ ಒಂದಾರ ಟಿಕೆಟ್ ಕೊಟ್ಟೇ ಕೊಡ್ತಾರೆ.
ನೆಕ್ಸ್ಟು ಹಾಸನಲ್ಲಿ ಅಹಿಂದ ಅನ್ನೋದಕ್ಕಿಂತಲೂ OBCಗೆ ಒಂದು ಟಿಕೆಟ್ನ ಕೊಡ್ತೀವಿ ಅಂತ ಆಲ್ರೆಡಿ ಮೀಟಿಂಗ್ ಮಾಡಿದ್ದಾರೆ.
ಯಾವ ಕ್ಷೇತ್ರ ಅಂತ ಸರ್?
ಒಂದು ವೇಳೆ ಕ್ಷೇತ್ರ ಮರುವಿಂಗಡಣೆ ಆದರೆ 2026ಕ್ಕೆ ಕ್ಷೇತ್ರ ಮರುವಿಂಗಡಣೆ ಮಾಡ್ಬೋದು ಅನ್ನೋದು ಗುಮಾನಿ ಇದ್ದೇ ಇದೆ. ಕ್ಷೇತ್ರ ಮರುವಿಂಗಡಣೆ ಆದರೆ ನೋಡೋಣ, ಒಳನೇಶ್ವರಕ್ಕೆ ಬಂದರೂ ಬರ್ಬೋದು.
ಏನು ಹೇಳ್ತೀರಿ ಸರ್ ಅಲ್ಟಿಮೇಟ್ಲಿ ಈಗ ಸಿದ್ದರಾಮಯ್ಯ ವಿರುದ್ಧ ED, IT, Lokayukta ದಾಳಿ, ಸಾಕಷ್ಟು ಸರಣಿ ಟೀಕೆಗಳನ್ನು ಮಾಡ್ತಾಯಿದ್ರು. ಇವತ್ತು ಒಂದು ದೊಡ್ಡ ಒಂದು ಮಾಫ್ ಕ್ರಿಯೇಟ್ ಆಗಿತ್ತು, ಎರಡನೇ ಸಿದ್ದರಾಮೋತ್ಸವ ಅಂತ ಹೇಳ್ತಾ ಇದ್ರು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೈತ್ರಿ ನಾಯಕರುಗಳಿಗೆ?
ಈಗ ನಾವು ಹಾಸನಿಂದ ಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಶಿರಾಡಿ ಘಾಟ್ ಅಂತ ರಸ್ತೆ ಐತೆ, ಅದು ಫುಲ್ ಹೋಗ್ಬಿಟ್ಟಿತ್ತು. ಹೋಗ್ಬೇಕಾದ್ರೆ ಎಲ್ಲ ತಲ್ಲೂ ಬರೀ ಹಳ್ಳ ಗುಂಡಿ ಹಂಸು, ಹಳ್ಳ ಗುಂಡಿ ಹಂಸು, ಹಳ್ಳ ಗುಂಡಿ ಹಂಸು. ಯಾವಾಗ ಅದನ್ನು ಫುಲ್ ರೆಡಿ ಮಾಡಿದರು ಅಂದರೆ ಹಳ್ಳ ಗುಂಡಿ ಹಂಸನ ತೆಗೆದ್ರು, ಆಗೇನಾಯ್ತು ಈಗ ನ್ಯಾಷನಲ್ ಹೈವೇ ಆಗಿದೆ. ಇದು ಅದೇ ರೀತಿ ಇವರು ಹಳ್ಳ ಗುಂಡಿ ಹಂಸಿದ್ದಂಗೆ ಯಾರೋ ಈ BJPಯವರು JDSನವರು ಬರೀ ಆರೋಪ ಮಾಡೋದು ಆರೋಪ ಮಾಡೋದು ಅಂತ ಹಂತದಲ್ಲೂ ಹೆಜ್ಜೆ ಹೆಜ್ಜೆಲ್ಲೂ ಫುಲ್ ಸ್ಟಾಪು ಕಾಮದಲ್ಲೂ ಆರೋಪ ಮಾಡ್ತಾರೆ ಅಂದರೆ ಅದನ್ನೆಲ್ಲ ಸರಿ ಮಾಡಾಕ್ತಾರೆ ಇವರು. ಯಾವತ್ತು ಇವರು ನೋಡಿ ಸರ್, ಸಿದ್ದರಾಮಯ್ಯನವ್ರದ್ದು ಎಲ್ಲೇ ಏನೂ ಇಲ್ಲ, ಅದು ಮೀಡಿಯಾದವ್ರಿಗೂ ಗೊತ್ತು, ಆಪೋಸಿಷನ್ನವ್ರಿಗೂ ಗೊತ್ತು. ಆ ಫುಲ್ ಸ್ಟಾಪು ಕಾಮದಲ್ಲಿ ಹುಡ್ಕೋಕ್ಕಾಗೋರು ಈಗ ಅಲ್ಲಿ ಕಾಮ ಹಾಕ್ಬಿಟ್ಟವ್ರೆ, ಇಲ್ಲ ಇಲ್ಲ ಫುಲ್ ಸ್ಟಾಪ್ ಇಟ್ಬಿಟ್ಟವ್ರೆ ಅಂತ. ಇದೇನಾಗುತ್ತೆ, ಕೋರ್ಟ್ ಒಪ್ಪುತ್ತಾ, ಜನ ಒಪ್ತಾರ? ಜನಕ್ಕೆ ಸರ್ ಇವತ್ತು ಯಾರಿದ್ದಾರೆ ಸರ್ ಜನ ದಡ್ರು? ಇವತ್ತು ಹಳ್ಳಹಳ್ಳಿಲೂ ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗಿದೆ, ಇದೇ ಕಾಂಗ್ರೆಸ್ಸಿಂದಲೇ ಇಂಪ್ರೂವ್ಮೆಂಟ್ ಆಗಿದ್ದು, ಕರೆಕ್ಟಾ? ಇದೇ ಟೆಕ್ನಾಲಜಿ ಫುಲ್ ಸ್ಪೀಡ್ ಆಗಿದೆ. ಇವತ್ತು ಮೀಡಿಯಾದವ್ರು ನೀವು ನಮ್ಮನ್ನು ರೆಕಾರ್ಡ್ ಮಾಡ್ತಾಯಿದ್ದೀರಾ ಅಂದರೆ ಇದೆಲ್ಲ ರಾಜೀವ್ ಗಾಂಧಿಯವ್ರು ಅವತ್ತು ಮಾಡ್ದಂಥದ್ದು. ಅವತ್ತು ಅವ್ರು TV ಇನ್ವೆನ್ಷನ್ದೆಲ್ಲ ತರಲಿಲ್ಲ ಅಂದರೆ ಇವತ್ತು ನಮ್ಮದು ಕೀನ್ಯಾಗಿಂತ ಕಿಕಿಯೆಲ್ಲ ಆಗ್ಬಿಟ್ಟಿರೋದು, ಕರೆಕ್ಟಾ? ಅಷ್ಟು ಹಿಂದಕ್ಕೆ ಹೋಗಿರೋದು. ಸೊ ಎಲ್ಲರೂ ಈಗ ಇಂಪ್ರೂವ್ ಆಗಿದ್ದಾರೆ ಜನಕ್ಕೆ ಪ್ರತಿಯೊಂದು. ಇವತ್ತು ಯಾಕೆ ಅಷ್ಟು ಜನ ಬರ್ತಾರೆ? ನಮಗೆ ಗೊತ್ತಿರೋ ಮಟ್ಟಿಗೆ, ನಿಮಗೆ ಗೊತ್ತಿರೋ ಮಟ್ಟಿಗೆ ಇನ್ನು 8-10 ಕಿಲೋಮೀಟ್ರಲ್ಲೇ ಜನ ಸ್ಟ್ರಕ್ ಆಗಿದ್ದಾರೆ ಅಂದರೆ ಅದು ವಾಲಂಟಿಯರಾಗಿ ಬರ್ತಿರತ್ತಾನೆ.
ಒಂದು ಸಮಾವೇಶದಿಂದ ಮುಂದಿನ ವಿಧಾನಸಭಾ ಚುನಾವಣೆಗೆ ಕ್ಲೀನ್ ಸ್ವೀಪ್ ಮಾಡ್ತೀರಾ?
100% ಸ್ಟ್ರಾಟಜಿ ಮಾಡಿದರೆ 7ಕ್ಕೆ 7 ಗೆಲ್ಬೋದು ಇಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು Diwakar Gowda ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Hassan.
ಇದು ಮಾನವೀಯ ಸಂದೇಶದ ಜನವಾಹಿನಿ.